ಬಂದಿರಲಿಲ್ಲ, ಆ ಉದ್ದೇಶಕ್ಕೆ ಬಂದಿದ್ದೀವಿ ಹೊರತು ಇನ್ನೇನಿಲ್ಲ. ನೀವು ಅದಕ್ಕೆ ಏನು ಕಾನೂನುವಾಗಿ ತಗೊಳ್ತೀರಿ, ನಮ್ಮ ದೊಡ್ಡವ್ರು ಏನು ಮಾತಾಡ್ತಾರೆ ಮಾಡಿ.
ಸರ್, ಇಷ್ಟೇ ಇವ್ರ ಮನಸ್ಸಿನಲ್ಲಿ ಯಾಕೆ ರೋಷ ಸಿಟ್ಟು ಬರ್ತಾ ಇದೆ ಅಂತಂದರೆ, ಇವ್ರು ಯಾರೂ ಕೂಡ ಪೇಡ್ ವರ್ಕರ್ಸ್ ಅಲ್ಲ. ಒಂದು ಸಂಘಟನೆಯ ಜವಾಬ್ದಾರಿ ತಗೊಂಡು ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾ ಇರುವಂಥವ್ರು ನಾವೆಲ್ಲರೂ. ಯಾರು ನಮ್ಮ ಟ್ಯಾಕ್ಸದ ಹಣದಿಂದ ಇವತ್ತು ಕೂತಂತಹ ಸರ್ಕಾರಿ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಸಿಟ್ಟು ಬರದೆ ಇನ್ನೇನಾಗುತ್ತೆ? ಬೇರೆಯವ್ರ ಥರ ಭ್ರಷ್ಟ ಭ್ರಷ್ಟ ವ್ಯವಸ್ಥೆ ಇತ್ತು ನಾವ್ಯಾರೂ ಬರ್ತಾ ಇರಲಿಲ್ಲ. ಆದರೆ ಅಧಿಕಾರಿಗಳ ಸ್ಥಳದಲ್ಲಿ ದಾಖಲೆ ಸಹಿತ ಕೊಟ್ಟರೂ ಕೂಡ ಇಷ್ಟು ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ ಈ ಈ ಏನು ಹಾಗಾದ್ರೆ ಈ ವ್ಯವಸ್ಥೆ ಎಲ್ಲಿವರೆಗೆ ಹೋಗ್ತಾ ಇದೆ? ಏನು ಮಾಡ್ತಾ ಏನು ಮಾಡಬೇಕು? ಕೈಯಲ್ಲಿ ಕಲ್ಲು ತೋಳದೆ ಬೆಂಕಿ ಮಾಡದೆ ಇನ್ನೇನು ಮಾಡಬೇಕಾಗತ್ತೆ? ಕೊನೆಗೆ ಆ ಹಂತಕ್ಕೆ ಬಂದು ತಲುಪುವಂಥ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಏನಾಯ್ತು ಆಯ್ತು, ಜೈಲಿಗೆ ಹೋಗೋದ ಹೋಗೋಣ, ಒಂದ್ಸಲ ತಗೊಂಡು ಏನು ಮಾಡೋದು ಮಾಡೇ ಬಿಡೋಣ ಅಂತ ಅನ್ನುವಂಥ ಸ್ಥಿತಿಗೆ ಬಂದಿದೆ. ಇಷ್ಟು ಕನ್ನಡಿಯಷ್ಟು ನಮ್ಮ ಕಡೆ ದಾಖಲೆಗಳಿದೆ. ಕನ್ನಡಿ ನೀವು ಹಿಡ್ಕೊಂಡ್ರೆ ಯಾರು ಬೇಕಾದವ್ರು ಹೇಳ್ಬೋದು, ಎಲ್ಲ ಸುಳ್ಳು ದಾಖಲೆ. ಈ ನಿಮ್ಗೆ ಎಲ್ಲಿವರೆಗೆ ಬರೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ನೇ ಕಿತ್ತು ಬಿಸಾಕ್ಬೇಕು, ಮದುವೆದು ರದ್ದು ಮಾಡಬೇಕು. ನೀನು ಚೀಟ್ ಮಾಡಿದ್ದೆ ಸರ್ಕಾರಕ್ಕೆ, ಕೋರ್ಟಿಗೆ ಎಲ್ಲ ನೀನು ಬೋಗಸ್ ದಾಖಲೆಗಳು ಮಾಡಿದ್ದೆ ಅಂತ ಒದ್ದು ಒಳಗಡೆ ಹಾಕಬೇಕು. ಮತ್ತು ಯಾರಲ್ಲಿ ರಿಜಿಸ್ಟ್ರಾರ್ ಕೂತಿದ್ದಾನೆ, ನೀನು ಭ್ರಷ್ಟ ವ್ಯವಸ್ಥೆ ಎಲ್ಲ ದಾಖಲೆಗಳನ್ನು ಸುಳ್ಳು ಹಾಕಿ ನೀನು ಕೂತಿದ್ದೆ, ಇಲ್ಲಿ ನಡಿ ನೀನು ಸಸ್ಪೆಂಡ್ ಅಂತ ಹೇಳಿ ಮಾಡಬೇಕು. ಈ ಮೂರು ಮಾಡಬೇಕು, ಮೂರು ಇಲ್ಲ. ನಾಲ್ಕು ತಿಂಗಳಾಯ್ತು ಓಡಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಎಲ್ಲ ದಾಖಲೆಗಳನ್ನು ತೆಗೆದಿಟ್ಟು ಯಾವ ಡಿಪಾರ್ಟ್ ಪೊಲೀಸ್ ಡಿಪಾರ್ಟ್ಮೆಂಟು ತೆಗಿಲಿಲ್ಲ. ಇನ್ನು ಡಿ ಸಿ ಎಸ್ ಪಿ ಅವ್ರ ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವರೂ ದಾಖಲೆಗಳು ತೆಗಿಲಿಲ್ಲ. ಪತ್ರ ಬಂದ ತಕ್ಷಣ ಈಗ ನೀವೇನ್ ಮಾಡ್ತೀರ ಅಂದ್ರೆ, ಮುತಾಲಿಕರ ನೇತೃತ್ವದಲ್ಲಿ ಬಂದಂತ ಒಂದಿತ್ತು, ಇದು ಇದರ ಸಂಬಂಧಪಟ್ಟಾಗ ಎಲ್ಲ ನಿಮ್ಮ ದಾಖಲೆ ಕಳಿಸಿ ಅಂತ ಹೇಳಿ ಒಂದು ಲೆಟರ್ ಕೊಡ್ತಾರೆ. ಈಗ ಆಯ್ತು, ಆ ಲೆಟರ್ ನಾವು ಇನ್ನೊಂದ್ಸಲ ಬಂದ ಕೂಡ ನೀವೇನ್ ಹೇಳ್ತೀರಿ, ಇನ್ನೂ ಬಂದಿಲ್ಲ ನಮ್ಮ ಕಡೆಯಿಂದ, ಅದು ಅಲ್ಲಿಂದ ಏನೂ ಬಂದಿಲ್ಲ ಹಿಂದಿಂದಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇದಕ್ಕೆ ಏನು ಎಂಡ್ ಎಲ್ಲಿ ಅಂತ?
ಇಲ್ಲ, ಅದೇ ನೀವು.
ಅಲ್ಲ, ಒಂದೇ ನಿಮಿಷ, ಒಂದೇ ಮುಗಿಸ್ಬಿಡ್ತೀನಿ ನಾನು. ನಾನು ಎಂಡ್ ಎಲ್ಲಿ ಅಂತ. ಸೊ ಎಂಡ್ ನಾವು ನೀವು ಪರ್ಸನಲ್ ಆಗಿ ನಿಮಗೆ ಇದೆಲ್ಲ ಈ ಕುರ್ಚಿ ಆ ಸ್ಥಾನಕ್ಕೆ ನಮ್ಮ ಆಕ್ರೋಶ ಇದೆ. ನೀವು ವೈಯಕ್ತಿಕವಾಗಿ ನೀವು ನಿಮ್ಮ ನಮ್ ನಮಗೆ ನಿಮ್ಗೇನು ಸಂಬಂಧ ಇಲ್ಲ. ಆದರೆ ಆ ಸ್ಥಾನಕ್ಕೆ ನಾವು ಹೇಳ್ತಾ ಇರುವಂತಹದ್ದು, ಆ ಸ್ಥಾನಕ್ಕೆ ಗೌರವ ಸಿಗ್ತಾ ಇಲ್ಲ, ಆ ಸ್ಥಾನ ಭ್ರಷ್ಟ ಆಗಿದೆ, ಆ ಸ್ಥಾನ ಬೇಜವಾಬ್ದಾರಿ ಆಗಿದೆ. ಇದು ಇದು ನಮ್ಗೆ ಆಕ್ರೋಶ, ಇದು ಇದು ನಮ್ಗೆ ಸಿಟ್ಟು ಬರ್ತಾ ಇರೋದು. ಇನ್ನೇನಿಲ್ಲ, ಇನ್ನೇನು ಸಾಲ ಸೋಲ ಅಥವಾ ನಿಮಗೇನು ನಮ್ಗೆ ಕೊಡಬೇಕು ಮಾಡಬೇಕು ಏನು ಅರ್ಥಿಂಗ್ ಇರೋದು. ಇವತ್ತು ಇವರೆಲ್ಲ ಎಷ್ಟು ಓಡಾಡ್ತಾ ಇದ್ದಾರೆ ಪಾಪ, ಅವ್ರದ್ದು ಹೆಂಡತಿ ಮಕ್ಕಳು ಅವ್ರದ್ದು ಕೆಲಸಗಳು ಎಲ್ಲ ಇದಾವೆ.
ಈಗ
ಒಂದು ಹೇಳಿ ಮುಗಿಸ್ಬಿಡ್ತೀನಿ.
ಹ್ಮ್
ಅವನು ಮುಕಳೆಪ್ಪ ಅನ್ನುವಂಥವನು ಹಿಂದೂ ದ್ರೋಹಿ. ಈ ರೀತಿ ಅನೇಕ ಹಿಂದೂ ಹೆಣ್ಣು ಮಕ್ಕಳನ್ನ ನಾಶ ಮಾಡಿದಂಥ ವ್ಯಕ್ತಿ. ಇವತ್ತು ಜಮೀರ್ ಅಹಮದ್ ಅವ್ರನ್ನ ಕನೆಕ್ಟ್ ಇಟ್ಕೊಂಡು ಇವತ್ತು ಬಚಾವ್ ಮಾಡುವಂತಹ ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ದಾಖಲೆಗೇನು ಬೆಲೆನೇ ಇಲ್ವಾ, ಕಾನೂನಿಗೇನು ಬೆಲೆನೇ ಇಲ್ವಾ ಅನ್ನುವಂಥದ್ದು ನಮ್ಮ ಇದು ಅಷ್ಟೇ. ನಮ್ದು ವಿನಂತಿ ಅಷ್ಟೇ, ನಿಮ್ದು ವೈಯಕ್ತಿಕವಾಗಿ ನಮ್ದು ಏನೂ ಇಲ್ಲ. ಆ ಸ್ಥಾನಕ್ಕೆ ಆ ಆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ಗೆ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಸರ್ ಜಸ್ಟ್ ಹೇಳಿ ಸರ್, ಇನ್ನು ಮುಂದಿನ ಕಡೆ.
ಈಗ ಇದರಲ್ಲಿ ಭ್ರಷ್ಟ ಬೇಜವಾಬ್ದಾರಿ ಅನ್ನುವಂಥ ಪದ ಸ್ಥಾನಕ್ಕೂ ಸರಿ ಇಲ್ಲದಿಲ್ಲ. ನಾನೀಗ ಆ ಸ್ಥಾನದಲ್ಲಿ ಬಂದು ಕೂತಿದ್ದೀನಿ. ಈಗ ನೀವು ಈ ಸರಿ ಬಂದಿದ್ದೀರಿ, ಕೊಟ್ಟಿದ್ದೀರಿ. ಈಗ ಮುಂದೆ ನೀವು ಬರುವಂಥ ಅವಕಾಶ ಇದ್ದು ಅವಾಗ ಏನು ಆ್ಯಕ್ಷನ್ ಆಗಿಲ್ಲ ಅಂತ ಹೇಳಿದರೆ ನೀವು ಏನು ಕೇಳ್ತೀರಿ ಅದಕ್ಕೆ ನಾನು ಉತ್ತರ ಕೊಡಲಿಕ್ಕೆ ಬದ್ಧ ಇದ್ದೀನಿ. ಇದು ಫಸ್ಟ್ ಟೈಮ್ ಬಂದಿದ್ದೀರಿ, ಈಗ ಬಂದಿದ್ದೀರಾ. ಇದಕ್ಕೆ ಮುಂಚೆ ಇದಕ್ಕೆ ಒಂಚೂರು ಬ್ಯಾಕ್ಗ್ರೌಂಡು ಇದು ನಿಜವಾಗಿ ಇದ್ರೆ ಇದ್ದೇ ಇತ್ತು ಅಂತ ಹೇಳ್ತೀನಿ. If I had the facts in hand, ನಾನಂತೂ ಬಿಚ್ ಬಿಚ್ಚಿಡುವುದರಲ್ಲಿ ನನಗೇನು ಮುಂದೆ ಹಿಂದೆ ನೋಡುವಂಥ ವ್ಯಕ್ತಿ ಅಲ್ಲ. ನಮಗೆ ಇದರ ಬಗ್ಗೆ ನೀವೀಗ ಬಂದಿದ್ದೀರಿ, ಈಗ ತಲುಪಿಸಿದ್ದೀರಾ, ನನಗೆ ಮಾಹಿತಿ ಬಂದಿದೆ. ಕೂಡಲೇ whatever action needs to be taken as per law ಅದನ್ನು ನಾವು ಪ್ರೊಸೀಡ್ ಮಾಡ್ತೀವಿ. ನೀವು ಮುಂದೆ ಬಂದು ನೆಕ್ಸ್ಟ್ ಟೈಮ್ ಬಂದು ನೀವು ಇದೇ ರೀತಿ ಮಾಡಲಿಕ್ಕೆ ಅವಕಾಶ ಆಗಿಲ್ಲ ಅನ್ನುವಾಗ ನೀವು ಈ ಪ್ರಶ್ನೆ ಕೇಳ್ರಿ, ಆವಾಗ ನಾನು ಅದಕ್ಕೆ ಉತ್ತರ ಕೊಡಲಿಕ್ಕೆ ಬದ್ಧ ಇರ್ತೀನಿ. ಇಷ್ಟು ನಾನು ಹೇಳಲಿಕ್ಕೆ ಸಾಧ್ಯ. ಅಂದರೆ ಅದನ್ನು ಬಿಟ್ಟು ನಾನು ಬೇರೆ ಅದು ನೀವು ಸಮಸ್ಯೆಗಳಿತ್ತು, ಹೋರಾಡಿದಿರಿ, ಅದರಿಂದ ಏನು ಬಂದಿದೆ, ನಿಮಗೇನು ನೋವು ಬಂದಿದೆ, ಅದನ್ನು ಕೇಳ್ಕೋಬೋದು, ಕರೆಕ್ಟ್ ಅಲ್ವಾ? ಅದನ್ನು ನಾನು ಈಗ ಸರಿ ಮಾಡಿಸ್ಲಿಕ್ಕೆ ಫರ್ದರ್ ಆಕ್ಷನ್ ಬಗ್ಗೆ ನಾನು.